ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹೆಗೆ ರೈತರು ಅನುಸರಿಸಬೇಕಾದ ಕ್ರಮಗಳು ಇಂತಿವೆ. ಕಬ್ಬಿನ ಬೆಳೆಗಾರರು ಬೇಸಿಗೆ ಸಮಯದಲ್ಲಿ ನೀರಿನ ಕೊರತೆ ಕಂಡುಬಂದಲ್ಲಿ ಕೊನೆಯ ಸಾರಿ ಮಣ್ಣು ಏರು ಹಾಕಿದ ಮೇಲೆ ಎಕರೆಗೆ ಮೂರು ಟನ್ ಕಬ್ಬಿನ ತರಗನ್ನು ಭೂಮಿಗೆ ಹೊದಿಸಬೇಕು. ಧಾನ್ಯ ಸಂಗ್ರಹಣಾ ಕೊಠಡಿಯಲ್ಲಿ ಬಿರುಕು ಅಥವಾ ರಂಧ್ರಗಳು ಕಾಣಿಸಿಕೊಂಡರೆ ಅದನ್ನು ಸಿಮೆಂಟ್ನಿಂದ ಮುಚ್ಚಬೇಕು. ಗೋಡೆಗಳಿಗೆ ಸುಣ್ಣ ಬಳಿದು ಶುಚಿಯಾಗಿಡಬೇಕು ಅಥವಾ ಶೇಕಡಾ ಎರಡು ಪಾಯಿಂಟ್ ಐದರಷ್ಟು ಡೆಲ್ಟಾಮೆಥ್ರಿನ್ ಪುಡಿಯನ್ನು ಗೋಡೆ, ಮಳಿಗೆ ಹಾಗೂ ನೆಲಕ್ಕೆ ಸಿಂಪಡಿಸಬೇಕು. ನೆಲಗಡಲೆ ಬಿತ್ತನೆಯಾದ ನಾಲ್ಕು ವಾರಗಳವರೆಗೂ ಹೆಚ್ಚು ನೀರು ಕೊಡಬಾರದು. ಬಹುಮುಖ್ಯವಾಗಿ ಬೆಳೆಯಲ್ಲಿ ಹೂ ಬರುವಾಗ, ಊಡುಗಳು ಇಳಿಯುವಾಗ ಮತ್ತು ಕಾಯಿ ಕಟ್ಟುವಾಗ ಬೆಳೆಗೆ ನೀರಿನ ಕೊರತೆಯಾಗದಂತೆ ನೀರು ನಿರ್ವಹಣೆ ಮಾಡುವುದು ಮುಖ್ಯವಾಗಿದೆ. ಶಕ್ತಿಮಾನ್ ಮುಸುಕಿನ ಜೋಳ ಬಿತ್ತಿದ ಆರರಿಂದ ಏಳು ವಾರದ ಬೆಳೆಗೆ ಕಳೆ ನಿಯಂತ್ರಿಸಿ ಎರಡನೇ ಕಂತಿನ ಮೇಲುಗೊಬ್ಬರವಾಗಿ ಪುನಃ ಇಪ್ಪತ್ತು ಕೆಜಿ ಸಾರಜನಕಾಂಶವುಳ್ಳ ರಸಗೊಬ್ಬರವನ್ನು ಒದಗಿಸಬೇಕು. ಕಾಳು ಕಟ್ಟುವ ಹಂತದಲ್ಲಿರುವ ಶಕ್ತಿಮಾನ್ ಮುಸುಕಿನ ಜೋಳ ಬೆಳೆಯಲ್ಲಿ ಸಸ್ಯದ ಮೇಲಿನ ತುದಿಯನ್ನು ಮುರಿಯಬೇಡಿ. ಹಾಗೆ ಮಾಡಿದಲ್ಲಿ ಬೆಳೆಯ ಇಳುವರಿ ಕಡಿಮೆಯಾಗುತ್ತದೆ. ಉತ್ತಮ ಗುಣಮಟ್ಟದ ಬೇಬಿಕಾರ್ನ್ ಪಡೆಯಲು ರೇಷ್ಮೆ ಎಳೆ ಬಂದ ಒಂದೆರಡು ದಿನಗಳಲ್ಲಿ ತೆನೆಯನ್ನು ಬಿಡಿಸಿ. ಸತತವಾಗಿ ಭತ್ತದ ನಂತರ ಭತ್ತ ಬೆಳೆದ ನೀರು ನಿಲ್ಲಿಸುವುದರಿಂದ ಭೂಮಿಯ ರಚನೆ ಮತ್ತು ಫಲವತ್ತತೆ ಕುಂಠಿತವಾಗುತ್ತದೆ. ಕಾರಣ, ಬೇಸಿಗೆಯಲ್ಲಿ ದ್ವಿದಳ ಧಾನ್ಯ ಬೆಳೆದು ಮುಂದೆ ಮುಂಗಾರಿನಲ್ಲಿ ಭತ್ತ ಬೆಳೆದಲ್ಲಿ ಮಣ್ಣಿನ ಗುಣಮಟ್ಟ ಸುಧಾರಿಸಿ ಭತ್ತದ ಇಳುವರಿಯೂ ಜಾಸ್ತಿಯಾಗುತ್ತದೆ. ಜನವರಿ ಫೆಬ್ರವರಿ ಮಾಹೆಯಲ್ಲಿ ಬಿತ್ತನೆಯಾಗಿರುವ ಹೆಸರು ಬೆಳೆಯಲ್ಲಿ ಬಿತ್ತಿದ ನಲವತ್ತು ದಿವಸದೊಳಗೆ ಎರಡು ಸಾರಿ ಅಂತರ ಬೇಸಾಯ ಮಾಡಿ ಕಳೆಯನ್ನು ತೆಗೆಯಿರಿ. ಉದ್ದಿನಲ್ಲಿ ಕಾಣಿಸಿಕೊಳ್ಳುವ ಕಾಯಿ ಕೊರಕದ ಹತೋಟಿಗಾಗಿ ಎರಡು ಮಿಲಿಲೀಟರ್ ಕ್ಲೋರೋಫೈರಿಫಾಸ್ ಇಪ್ಪತ್ತು ಇಸಿ ಅಥವಾ ಸೊನ್ನೆ ಪಾಯಿಂಟ್ ಎರಡು ಮಿಲಿಲೀಟರ್ ಕ್ಲೊಬೆಂಡಿಯಾಮೈಡ್ ಮೂವತ್ತೊಂಬತ್ತು ಪಾಯಿಂಟ್ ಮೂವತ್ತೈದು ಎಸ್ಸಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಶೇಕಡಾ ಐವತ್ತರಷ್ಟು ಹೂ ಬಂದಾಗ ಸಿಂಪರಣೆಯನ್ನು ಕೈಗೊಳ್ಳಬೇಕು. ಅಲಸಂದೆ ಹಾಗೂ ಅವರೇ ಬೆಳೆಯನ್ನು ಬೇಸಿಗೆ ಬೆಳೆಯಾಗಿ ಮಾರ್ಚ್ ಮಾಹೆಯವರೆಗೂ ಬಿತ್ತನೆ ಮಾಡಬಹುದು. ಸೂರ್ಯಕಾಂತಿ ಬೆಳೆಯಲ್ಲಿನ ನೆಕ್ರೋಸಿಸ್ ನಂಜು ರೋಗದ ಹತೋಟಿಗಾಗಿ ಸೊನ್ನೆ ಪಾಯಿಂಟ್ ಐದು ಮಿಲಿ ಇಮಿಡಾಕ್ಲೋಫ್ರಿಡ್ ಇನ್ನೂರು ಎಸ್ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ರಾಜ್ಯದ ರೈತರಲ್ಲಿ ನೀರಿನ ಸಮರ್ಥ ಮತ್ತು ಮಿತ ಬಳಕೆ ಮಾಡುವಂತೆ ಪ್ರೋತ್ಸಾಹಿಸುವ ಉದ್ದೇಶದಿಂದ ಇಲಾಖೆಯ ವತಿಯಿಂದ ತುಂತುರು ನೀರಾವರಿ ಘಟಕ ಹಾಗೂ ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು ರೈತರಿಗೆ ಶೇಕಡಾ ತೊಂಬತ್ತರಷ್ಟು ಸಹಾಯಧನವನ್ನು ಒದಗಿಸಲಾಗುತ್ತಿದ್ದು, ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ.
ಹೆಚ್ಚಿನ ಮಾಹಿತಿಗಾಗಿ ರೈತ ಬಾಂಧವರು ರೈತ ಕರೆ ಕೇಂದ್ರ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಮೂರು ಐದು ಐದು ಮೂರಕ್ಕೆ ಅಥವಾ ಕಿಸಾನ್ ಕಾಲ್ ಸೆಂಟರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಶುಲ್ಕರಹಿತ ಕರೆಯನ್ನು ಮಾಡಬಹುದಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಅತಿ ಹೆಚ್ಚಾಗಿ ಮಾವನ್ನು ಬೆಳೆಯಲಾಗುತ್ತದೆ. ಆದರೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಹವಾಮಾನ ವೈಪರೀತ್ಯ ಹಾಗೂ ಮಾರುಕಟ್ಟೆಯ ಏರಿಳಿತಗಳಿಂದ ರೈತರಿಗೆ ಲಾಭದಾಯಕ ಬೆಲೆ ದೊರೆಯುತ್ತಿಲ್ಲ. ಹೀಗಾಗಿ ಮಾವಿಗೆ ಪರ್ಯಾಯವಾಗಿ ಗೋಡಂಬಿ ಬೆಳೆಯನ್ನು ರೈತರು ಬೆಳೆಯಲು ಆರಂಭಿಸಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ಹೋಗಳಗೆರೆಯಲ್ಲಿರುವ ಬಾಗಲಕೋಟೆ ವಿಶ್ವವಿದ್ಯಾನಿಲಯದ ಸಂಶೋಧನಾ ಕೇಂದ್ರದಲ್ಲಿ ಗೋಡಂಬಿ ಬೆಳೆಯ ಬಗ್ಗೆ ಸಂಶೋಧನೆ ನಡೆಯುತ್ತಿದ್ದು, ಕೋಲಾರ ಜಿಲ್ಲೆಗೆ ಸೂಕ್ತವಾಗುವ ತಳಿಗಳನ್ನು ಬೆಳೆಸಲಾಗುತ್ತಿದೆ. ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ ಡಾ ರಾಮಚಂದ್ರ ಅವರು ಸಂಶೋಧನಾ ಕೇಂದ್ರದ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಸೊ ಈ ಒಂದು ಸಂಶೋಧನಾ ಕೇಂದ್ರದ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಒಂದು ಡಿಪ್ಲೊಮಾ ಕಾಲೇಜು ರನ್ ಮಾಡೋದು, ಒಂದು ರೈತರಿಗೆ ಬೇಕಾಗಿರೋಂಥ ನರ್ಸರಿ ಪ್ಲಾಂಟಿಂಗ್ ಮೆಟೀರಿಯಲ್ನ ಸಪ್ಲೈ ಮಾಡೋದು. ಅದೇ ರೀತಿ ಬಹುಮುಖ್ಯ ಆಗಿರೋದು A I C R P cashew, ಅಂದರೆ ಗೋಡಂಬಿಯಲ್ಲಿ ಅಖಿಲ ಭಾರತ ಸಮನ್ವಯ ಸಂಶೋಧನಾ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸೋದು. ಸೊ ಈ ಒಂದು ಗೋಡಂಬಿ ಈ ಒಂದು ಪ್ರದೇಶಕ್ಕೆ ಭಾಳಷ್ಟು ಸೂಕ್ತವಾದಂಥ ಬೆಳೆ ಇದು. ಅದರಲ್ಲೂ ಈಗ ಈಗ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಪ್ರಾಮುಖ್ಯತೆ ಪಡೀತಾ ಇದೆ. ಯಾಕೆಂದರೆ ಮ್ಯಾಂಗೋದಲ್ಲಿ ಅದು ಪ್ರತಿ ವರ್ಷ ನಮಗೆ ಇಳುವರಿ ಬರೋದಿಲ್ಲ, ಆದರೆ ಇದು ಪ್ರತಿ ವರ್ಷ ಇಳುವರಿ ಕೊಡುತ್ತೆ. ಅದೇ ಥರ ಅದು ಅದಕ್ಕೆ ಭಾಳಷ್ಟು ಈಗ ಮಾರ್ಕೆಟ್ ಇಲ್ಲದೇ ಇರ್ಬೋದು, ಬಟ್ ಇದಕ್ಕೆ ಮಾರ್ಕೆಟು ಯಾವಾಗಲೂ ಇರುತ್ತೆ. ಅದ್ರ ಜೊತೆಗೆ ಈ ಒಂದು ಬೆಳೆ ಎಲ್ಲ ಥರ ವಾತಾವರಣಕ್ಕೆ ಹೊಂದ್ಕೊಳ್ತದೆ, ಎಲ್ಲ ರೀತಿಯಾದ ಮಣ್ಣಲ್ಲಿ ಬೆಳೀತದೆ.
ಚಿಂತಾಮಣಿ ಹಾಗೂ ಉಲ್ಲಾಳ ಒಂದು ತಳಿಗಳು ಈ ಪ್ರದೇಶಕ್ಕೆ ಹೆಚ್ಚು ಸೂಕ್ತವಾಗಿವೆ ಎನ್ನುವ ತಜ್ಞರು, ಮಾರುಕಟ್ಟೆಯಲ್ಲಿ ಗೋಡಂಬಿಗೆ ನಿರಂತರವಾದ ಬೇಡಿಕೆ ಇರುವುದರಿಂದ ರೈತರು ಮಾವಿಗೆ ಪರ್ಯಾಯವಾಗಿ ಗೋಡಂಬಿಯನ್ನು ಬೆಳೆದು ಮೂರು ವರ್ಷದ ನಂತರ ನಿರಂತರ ಆದಾಯವನ್ನು ಪಡೆಯಬಹುದಾಗಿದೆ ಎನ್ನುತ್ತಾರೆ.
ಕೊಯ್ಲು ಮಾಡಿ ಇಟ್ಕೊಂಡು ಮೂರು ಮೂರು ತಿಂಗಳ ನಂತರ ಅದು ನಾಲ್ಕು ತಿಂಗಳ ನಂತರ ಮಾರ್ಬೋದು. ಅದೇ ಥರ ಇದು ವೆದರ್ ವಾತಾವರಣದಲ್ಲಿ ಹೆಚ್ಚು ಕಮ್ಮಿ ಆದರೂ ಕೂಡ ಅದನ್ನು ಬಫರಿಂಗ್ ಕ್ರಾಪ್ ಅಂತ ಕೂಡ ಕರಿತೀವಿ ಇದಕ್ಕೆ. ಸೊ ಹಂಗಾಗಿ ಈ ಒಂದು ಬೆಳೆನ ನಾವು ನಿಸ್ಸಂಶಯವಾಗಿ ಮಾವಿಗೆ ಪರ್ಯಾಯವಾಗಿ ನಾವು ಬೆಳೆಸ್ಬೋದು. ಸೊ ಈ ಒಂದು ಬೆಳೆಯಲ್ಲಿ ಈ ಒಂದು ಭಾಗಕ್ಕೆ ನಮ್ಮಲ್ಲಿ ಈಗ ಒಂದು ರೆಕಮೆಂಡ್ ಮಾಡಿರೋಂಥ ತಳಿಗಳು ಯಾವಪ್ಪ ಅಂತಂದರೆ, ಚಿಂತಾಮಣಿ ಒಂದು ಅಂತ ಒಂದಿದೆ, ಅದೇ ಥರ ಹಳೆಯ ತಳಿಗಳಾದ ಉಳ್ಳಾಳಿದೆ, ಆಮೇಲೆ ಅದೇ ಥರ ಉಳ್ಳಾಳು ಒನ್, ಉಳ್ಳಾಳು ಟೂ ಅಂತಿದೆ. ತದನಂತರ ಈಗ ಹೊಸದಾಗಿ ಭಾಸ್ಕರ, ಧನ ಇವಿರ್ಬೋದು. ಅದಕ್ಕಿಂತ ಇನ್ನೂ ಒಂದಷ್ಟು ಒಳ್ಳೆಯ ತಳಿಗಳು ನಮ್ಮಲ್ಲಿ ಇದು ವೆಂಗುರ್ಲ ಸೆವೆನ್ ಮತ್ತು ವೆಂಗುರ್ಲ ನೈನ್ ಅಂತ ಒಂದು ಮಹಾರಾಷ್ಟ್ರದಿಂದ ಬಿಡುಗಡೆ ಅಂತ ಇದೆ. ಅದರಲ್ಲಿ ತುಂಬ ಈಗ ರೈತರು ಮುಂದೆ ಬಂದು ಆ ತಳಿಗಳನ್ನ ಬೆಳೆಸ್ತಾ ಇದ್ದಾರೆ. ಸೊ ಅದರಲ್ಲಿ ನಾವು ವೆಂಗುರ್ಲ ಸೆವೆನ್ನ ಭಾಳಷ್ಟು ರೆಕಮೆಂಡ್ ಮಾಡ್ತೀವಿ ಈ ಒಂದು ಪ್ರದೇಶಕ್ಕೆ. ಯಾಕೆಂದರೆ ವೆಂಗುರ್ಲ ನೈನ್ ಸ್ವಲ್ಪ ಸಮಸ್ಯೆ ಕಾಣ್ತಿದೆ. ಸೊ ಹಂಗಾಗಿ ವೆಂಗುರ್ಲ ಸೆವೆನ್ನು, ಚಿಂತಾಮಣಿ ಒಂದು ಮತ್ತು ಉಳ್ಳಾಳ ಒಂದು, ಇದು ನೀವು ನಿಶ್ಚ ನಿಸ್ಸಂಶಯವಾಗಿ ಆರಾಮ ತೊಗೊಂಡೋಗಿ ಬೆಳೆಸ್ಬೋದು. ಈ ಒಂದು ಬೆಳೆನ ನಾವು ಬಿಳಿ ಬಂಗಾರ ಅಂತ ಸಹ ಕರಿತೀವಿ. ಯಾಕೆಂದರೆ ಇದ್ರದ್ದು ಮಾರ್ಕೆಟು ಯಾವುದಾದ್ರು ಮಾರ್ಕೆಟ್ ಹೋದರೂ ಇದ್ರ ಮಾರ್ಕೆಟ್ ಯಾವತ್ತೂ ಕಮ್ಮಿ ಆಗೋದಿಲ್ಲ. ಜನರು ಭಾಳಷ್ಟು ಇದನ್ನ ಬಳಸ್ತಾರೆ ಈಗೀಗ ಮೊದಲಿಗೆ ಕಂಪೇರ್ ಮಾಡಿದ್ರೆ. ಅದರಲ್ಲೂ ನಮ್ಮ ಭಾರತ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಸುಮಾರು ನಮ್ಮ ಭಾರತ ದೇಶಕ್ಕೆ ಹದಿನೇಳರಿಂದ ಹದಿನೆಂಟು ಟನ್ ಅಷ್ಟು ಮೆಟ್ರಿ ಲ್ಯಾಕ್ ಟನ್ ಲ್ಯಾಕ್ ಟನ್ ಅಷ್ಟು ಬೇಕು ಇದ್ರದ್ದು ಉತ್ಪಾದನೆ. ಆದರೆ ಇವತ್ತು ನಾವು ಮಾಡ್ತಾ ಇರೋದು ಕೇವಲ ಒಂದು ಏಳರಿಂದ ಎಂಟು ಮೆಟ್ರಿಕ್ ಲ್ಯಾಕ್ ಟನ್. ಸೊ ಹಂಗಾಗಿ ಇದು ಇದನ್ನ ಭಾಳಷ್ಟು ಕ್ಷೇತ್ರ ಅಭಿವೃದ್ಧಿ ಮಾಡುವಂಥ ಅವಕಾಶಗಳಿದ್ದೇ ಇದ್ದಾವೆ. ಸೊ ಈ ಬೆಳೆನ ರೈತರು ಮಾವಿಗೆ ಪರ್ಯಾಯವಾಗಿ ಬೆಳೆಸ್ಕೋಬೋದು. ಫಸ್ಟು ಮೂರು ವರ್ಷ ಇದನ್ನ ನೀವು ಕಾಪಾಡಬೇಕು. ಮೂರು ವರ್ಷ ಕಾಪಾಡಿದ್ರೆ ಮೂವತ್ತು ವರ್ಷ ನೀವು ಅದರಲ್ಲಿ ಇದರಿಂದ ಲಾಭ ಆರಾಮ ಪಡಿಬೋದು. ಬಟ್ ಫಸ್ಟ್ ಮೂರು ಮೂರು ವರ್ಷದಲ್ಲಿ ನೀವು ಸ್ವಲ್ಪ ಟ್ರೈನಿಂಗ್ ಮಾಡಿಕೊಂಡು ಅದನ್ನ ಉಳಿಸ್ಕೋಬೇಕು. ಅವೆಲ್ಲ ಮಾಮೂಲಿ ಏನು ಒಂದು ಬೆಳೆನ ಬೆಳಿತೀವ ಮ್ಯಾಂಗೋ ಥರನೇ. ಬಟ್ ತದನಂತರ ಇದರಿಂದ ಇಳುವರಿ ಸ್ಟಾರ್ಟ್ ಆಗುತ್ತೆ. ಸೊ ಎಂಟು ವರ್ಷ ಆದ ನಂತರ ಆವರೇಜಾಗಿ ಒಂದು ಎಂಟರಿಂದ ಹತ್ತು ಕೆ ಜಿಯಷ್ಟು ಕಂಪಲ್ಸರಿ ಕೊಟ್ಟೇ ಕೊಡುತ್ತೆ.
ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರಾದ ಡಾ ಜಗದೀಶ್ ಅವರು ಮಾತನಾಡಿ ಗೋಡಂಬಿ ಮರಗಳ ಸವರುವಿಕೆಯ ಕುರಿತು ವಿವರಿಸಿದರು.
ಚಾಟ್ನಿ ಮಾಡೋದು ಏನಪ್ಪಾ ಅಂತಂತಂದ್ರೆ ಯಾವ ರೀತಿ ಮಾಡಬೇಕು ಚಾಟ್ನಿ ಗೋಡಂಬಿಯಲ್ಲಿ ಅಂತಂತಂದ್ರೆ, ಸೊ ಎರಡು ತರ ಬರ್ತದೆ, ಲೀಡರ್ ಶೂಟ್ ಅಂತ ಮತ್ತು ಲ್ಯಾಟ್ರಲ್ ಶೂಟ್ ಅಂತೇಳಿ. ಲೀಡರ್ ಶೂಟ್ ಅಂತಂತಂದ್ರೆ ಈ ಒಂದು ಲೀಡರ್ ಶೂಟ್ ಆಗಿರ್ತದೆ ಈ ಒಂದು ಗಿಡ, ಈ ಒಂದು ಬ್ರಾಂಚು. ಇದರಲ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಸೊ ಈ ಒಂದು ಫಿಫ್ಟಿ ಪರ್ಸೆಂಟ್ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಸೊ ಈ ಒಂದು ಇಲ್ಲೇನು ಕಟ್ ಮಾಡಿದ್ದೀವಿ ಇದರಲ್ಲೇ ಹಿಂದ್ಗಡೆ ಆ ಒಂದು ಹೊಸ ಚಿಗುರು ಬರುತ್ತೆ. ಈ ಹೊಸ ಚಿಗುರು ಬಂದಿರತಕ್ಕಂಥ ಚಿಗುರಲ್ಲೇ ಕಾಯಿ ಕಟ್ಟುವಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಪ್ರತಿ ವರ್ಷವೂ ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ಎಲ್ಲಿ ನಾವು ಕಟ್ ಮಾಡಿರ್ತೀವೋ ಅದ್ರ ಹಿಂದ್ಗಡೆ ಚಿಗುರು ಬಂದು ಕಾಯಿ ಕಚ್ಚಿ ಇಳುವರಿ ಸ ಜಾಸ್ತಿ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ಥರನಾಗಿ ಸೊ ಚಾಟ್ನಿ ಮಾಡೋ ಟೈಮಲ್ಲಿ ಕೂಡ ಯಾವ್ಯಾವ ಚಾಟ್ನಿ ಮಾಡೋದು ಅಂತಂತಂದ್ರೆ, ಒಂದು ರೋಗ ಬಾಧೆಯಿಂದ ಒಂದು ಬಂದಿರತಕ್ಕಂಥ ಒಂದು ಏನು ಬ್ರಾಂಚಸ್ ಅಂತೀವಲ್ಲ, ಅದು ಕೂಡ ಒಂದು ಈ ಸಮಯದಲ್ಲಿ ನಾವು ಕಟ್ ಮಾಡಿ ಹೋಗ್ಕೊಡ್ತೀವಿ. ಅದರ ಜೊತೆಗೆ ಯಾವ್ಯಾವುದು ನಮಗೆ ವೇಸ್ಟ್ ಆಗಿ ಅನಿಸಿರುತ್ತೋ, ಸೊ ಈ ಒಂದು ಗಿಡದಲ್ಲಿ ತುಂಬ ಅನಿಸಿತ್ತು ಅಂತಂತಂದ್ರೆ ಆ ಒಂದು ತುಂಬ ಅನಿಸಿದಂಥ ಒಂದು ಬ್ರಾಂಚಸ್ಗಳನ್ನ ಕಟ್ ಮಾಡೋದ್ರಿಂದ ಗಾಳಿ ಮತ್ತು ಬೆಳಕು ಈ ಒಂದು ಗಿಡದ ತುಂಬ ಒಂದು ಏನು ಹೋಗಿ ಸೊ ಒಂದು ಒಳ್ಳೆ ಗಿಡ, ಒಂದು ಹೆಲ್ದಿಯಾಗಿ ಆರೋಗ್ಯವಾಗಿರ್ತಕ್ಕಂಥ ಒಂದು ಗಿಡವನ್ನು ಈ ಒಂದು ಇಲ್ಲಿ ನೋಡಿ, ಇದೊಂದು ಟಿ ಎಂ ಬಿ ಒಂದು ಅಟ್ಯಾಕ್ ಆಗಿರ್ತಕ್ಕಂಥ ಒಂದು ಬ್ರಾಂಚು. ಸೊ ಈ ಒಂದು ಚಾಟ್ನಿ ಮಾಡೋ ಟೈಮಲ್ಲಿ ಕೂಡ ಇದನ್ನು ನಾವು ಕಟ್ ಮಾಡಿದರೆ ಸೊ ಇದರಿಂದ ಬೇರೆ ಬ್ರಾಂಚಸ್ಗಳಿಗೆ ಈ ಒಂದು ರೋಗವನ್ನು ಹರಡುವಂಥದ್ದು ಅಥವಾ ಈ ಸೊಳ್ಳೆಯನ್ನು ಬೇರೆ ಒಂದು ಇದಕ್ಕೆ ಹೋಗೋದು ಕೂಡ ಕಡಿಮೆ ಆಗೋ ಸಾಧ್ಯತೆ ಇರುತ್ತದೆ. ಇದರ ಜೊತೆಗೂ ಈ ಗಿಡದಲ್ಲಿ ವೇಸ್ಟ್ ಅನಿಸ್ತಪ್ಪ ಅಂತಂದ್ರೆ ಒಂದು ಡ್ರೈ ಆಗಿರ್ತಕ್ಕಂಥ ಏನಾದರೂ ಒಂದು ಕೊಂಬೆ ಇತ್ತು ಅಂತಂದ್ರೂ ಕೂಡ ಅದು ಕೂಡ ನಾವು ಇದರಲ್ಲಿ ಚಾಟ್ನಿ ಮಾಡೋದ್ರ ಮೂಲಕ ಸೊ ನಮ್ಮ ಒಂದು ಗಿಡದ ಒಂದು ಶೇ ಏನಂತ ಪೋಷಕಾಂಶ ಅದಕ್ಕೆ ಹೋಗೋದನ್ನು ತಡೆಗಟ್ಟು ಆರೋಗ್ಯವಾಗಿರ್ತಕ್ಕಂಥ ಒಂದು ಏನು ಕೊಲ್ಲ ಕೊಂಬೆಗಳಿಗೆ ಹೋಗಿ ಅಲ್ಲಿ ಕಾಯಿ ಕಚ್ಚಿಸುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಸೊ ಪ್ರತಿ ವರ್ಷ ಒಂದು ನಾವು ಪ್ರೂನಿಂಗ್ ಮಾಡೋದ್ರಿಂದ ಸೊ ಇಳುವರಿ ಖಂಡಿತವಾಗಿ ಎರಡರಿಂದ ಮೂರು ಕೆ ಜಿಯಷ್ಟು ಪ್ರತಿ ಗಿಡದಲ್ಲಿ ನಾವು ಈ ಮೂಲಕ ಹೆಚ್ಚಿಸ್ಬೋದು ಅಂತೇಳಿ ಈ ಮೂಲಕ ಹೇಳ್ತೀವಿ.
ಇತ್ತೀಚಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಗೋಡಂಬಿ ಬೆಳೆಯುವವರ ಸಂಖ್ಯೆ ಹೆಚ್ಚಾಗುತ್ತಲಿದೆ. ರೈತ ಬಾಂಧವರು ಗೋಡಂಬಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇರುವಾಗಲೇ ಮಾರಾಟ ಮಾಡಿ ಉತ್ತಮ ಲಾಭವನ್ನು ಗಳಿಸಬಹುದಾಗಿದೆ. ಹಣ್ಣುಗಳ ರಾಜ ಎಂದೇ ಪ್ರಸಿದ್ಧಿ ಪಡೆದಿರುವ ಮಾವು ಪ್ರಮುಖ ಹಣ್ಣಿನ ಬೆಳೆಗಳಲ್ಲಿ ಒಂದಾಗಿದೆ. ಆದರೆ ಮಾವಿನ ಬೆಳೆಯಲ್ಲಿ ಕಾಣಿಸಿಕೊಳ್ಳುವ ಪ್ರಮುಖ ರೋಗಗಳಾದ ಬೂದಿ ರೋಗ, ಚಿಬ್ಬು ರೋಗ, ಹೂಗೊಂಚಲಿನ ವಿಕಾರತೆಗಳಿಂದ ಮಾವಿನ ಇಳುವರಿ ಕುಂಠಿತವಾಗುತ್ತದೆ. ಮಾವಿನ ಬೆಳೆಯನ್ನು ಬಾಧಿಸುವ ರೋಗಗಳ ಕುರಿತು ಹಾಗೂ ಅವುಗಳ ಹತೋಟಿ ಕ್ರಮಗಳ ಕುರಿತು ತಜ್ಞರಾದ ಡಾಕ್ಟರ್ ಆಂಜನೇಯ ರೆಡ್ಡಿ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಮೊಟ್ಟ ಮೊದಲದಾಗಿ ತಮ್ಮೆಲ್ಲರಿಗೂ ಗೊತ್ತಿದೆ, ಮಾವು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಹಣ್ಣಿನ ಬೆಳೆ. ಅದರಲ್ಲೂ ಭಾರತದ ವಿವಿಧ ಭಾಗಗಳಲ್ಲಿ ಈ ಒಂದು ಬೆಳೆಯನ್ನು ಬೆಳೀತಾರೆ. ಅದರಲ್ಲೂ ಕರ್ನಾಟಕದಲ್ಲಿ ಬೆಂಗಳೂರು ಸುತ್ತಮುತ್ತ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತಿ ಯಥೇಚ್ಛವಾಗಿ ಈ ಒಂದು ಬೆಳೆಯನ್ನು ಬೆಳೀತಾರೆ. ಸೊ ಈ ಒಂದು ಬೆಳೆಯಲ್ಲಿ ಬರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ರೋಗಗಳಂದರೆ ಮೊದಲನೇದಾಗಿ ರೈತರಿಗೆ ಹೆಚ್ಚಿನ ಒಂದು ತೊಂದರೆ ಕೊಡ್ತಕ್ಕಂಥ ರೋಗ ಅಂತಂದರೆ ಬೂದು ರೋಗ. ತಮ್ಮೆಲ್ಲರಿಗೂ ಗೊತ್ತು, ಬೂದು ರೋಗ ತಾವು ನೋಡಿರ್ಬೋದು. ನಾನು ಈಗ ಒಂದು ಕೆಲವು ಸ್ಪೆಸಿಮೆನ್ಸ್ ಅನ್ನು ತೋರಿಸ್ತೇನೆ, ಅದನ್ನು ನೋಡಿ. ಈ ಒಂದು ಮಾವಿನ ಕಾಲದಲ್ಲಿ ಎಲೆ ಆಗ್ಬೋದು ಅಥವಾ ಹೂವು ಆಗ್ಬೋದು. ಈ ರೀತಿಯಾಗಿರ್ತಕ್ಕಂಥ ಬಿಳಿ ಬಣ್ಣದ ಬೂದು ಹೂವು ಆಗ್ಬೋದು, ಹೂ ಗೊಂಚಲು ಆಗ್ಬೋದು, ಅಥವಾ ಎಲೆಗಳ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಬೂದು ಬಣ್ಣದ ಶಿಲೀಂಧ್ರ ಬೆಳ್ಕೊಳ್ತದೆ. ಸೊ ಈ ರೀತಿ ಬೆಳ್ಕೊಂಡ್ರೆ ಏನಾಗುತ್ತಪ್ಪ ಅಂತಂದರೆ ಇದು ಎಲೆ ಆಗ್ಬೋದು, ಹೂವು ಆಗ್ಬೋದು. ಈ ಒಂದು ವಾತಾವರಣದ ಪೂರಕವಾಗಿದ್ದರೆ ಈ ಕಾಯಿಗಳ ಮೇಲೆ ಕೂಡ ಈ ರೀತಿಯಾಗಿರ್ತಕ್ಕಂಥ ಬೂದು ಬಣ್ಣದ ಶಿಲೀಂಧ್ರ ಬೆಳೆದುಕೊಂಡು ಕಾಯಿ ಉದುರೋಗುತ್ತೆ, ಕಾಯಿ ಕಚ್ಚೋಂಗಿರಲ್ಲ. ಸೊ ಹೆಚ್ಚಿನ ನಷ್ಟ ಉಂಟಾಗುತ್ತೆ. ಸೊ ಈ ರೀತಿ ರೋಗ ವಿಶೇಷವಾಗಿ ರಾತ್ರಿಯ ತಾಪಮಾನ ಕಡಿಮೆ ಇದ್ದು ಫೆಬ್ರವರಿ ಹದಿನೈದರ ಮಧ್ಯೆ ಈ ರೀತಿಯ ವಾತಾವರಣ ಸಾಮಾನ್ಯವಾಗಿರ್ತದೆ. ಸೊ ಇಂಥ ಕಾಲಮಾನದಲ್ಲಿ ಈ ರೋಗ ತೀವ್ರತೆ ಜಾಸ್ತಿ ಇರ್ತದೆ. ಸೊ ಬಿಸಿಲಿನ ಜಾಸ್ತಿ ಆದಂಗೆ, ಅಂದರೆ ಟುವರ್ಡ್ಸ್ ಬೇಸಿಗೆಗೆ ಮೂವ್ ಆದಂಗೆ ಈ ಒಂದು ರೋಗದ ತೀವ್ರತೆ ಕಡಿಮೆ ಆಗ್ತಾ ಬರ್ತದೆ ಅಂತ ನಾವು ಹೇಳ್ಬೋದು.
ಮಾವಿಗೆ ಬೂದಿ ರೋಗ ಮತ್ತು ಜಿಗಿ ಹುಳುಗಳ ಬಾಧೆ ಕಂಡುಬಂದರೆ ಕಾಯಿ ಕಚ್ಚುವಿಕೆ ಕಡಿಮೆಯಾಗಿ ಮಿಡಿ ಗಾತ್ರದ ಕಾಯಿಗಳು ಉದುರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಮುಂಜಾಗ್ರತಾ ಕ್ರಮವಾಗಿ ಮಾವು ಬೆಳೆಗಾರರು ತಜ್ಞರು ಶಿಫಾರಸು ಮಾಡುವ ಶಿಲೀಂಧ್ರನಾಶಕವನ್ನು ಮತ್ತು ಅಂತರ್ವ್ಯಾಪಿ ಕೀಟನಾಶಕವನ್ನು ಸಿಂಪಡಣೆ ಮಾಡಬೇಕು.
ಆಮೇಲೆ ಈ ರೋಗ ನಿರ್ವಹಣೆ ಮಾಡಲಿಕ್ಕೆ ರೈತರು ಒಂದು ಸಮಗ್ರವಾಗಿರ್ತಕ್ಕಂಥ ಒಂದು ಕ್ರಮಗಳನ್ನು ಅನುಸರಿಸಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಕ್ರಮಗಳು ಏನಪ್ಪಾ ಅಂತಂದರೆ, ಮೊದಲನೇದಾಗಿ ನಾವು ಏನು ಮಾವು ಹೂ ಶುರುವಾಗುತ್ತೆ ಆಗಲೇ ಒಂದು ಸಿಂಪಡಣೆ ಕೊಡಬೇಕಾಗತ್ತೆ. ಮೊಟ್ಟ ಮೊದಲ ಬಾರಿಗೆ ನಾವು ನೀರಿನಲ್ಲಿ ಕರಗುವ ಗಂಧಕವನ್ನು ಪ್ರತಿ ಲೀಟರ್ ನೀರಿಗೆ ಮೂರು ಗ್ರಾಮ್ ಥರ ಮಿಶ್ರಣ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಕಿ ಅಂತರ್ವ್ಯಾಪಿ ಕೀಟನಾಶಕವನ್ನು ಕೂಡ ಸಿಂಪಡಣೆ ಮಾ ಮಿಶ್ರಣ ಮಾಡಿಕೊಂಡು ಸಿಂಪಡಣೆ ಮಾಡಬೇಕಾಗತ್ತೆ. ಸೊ ಅಂತರ್ವ್ಯಾಪಿ ಕೀಟನಾಶಕವನ್ನು ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಮಾವಿನ ಬೆಳೆಯಲ್ಲಿ ಹೆಚ್ಚಾಗಿ ಕಾಣ್ತಾ ಇರ್ತಕ್ಕಂಥ ಒಂದು ಜಿಗಿ ಹುಳ ಬಾಧೆಯನ್ನು ಕೂಡ ಹತೋಟಿ ಮಾಡಲಿಕ್ಕೆ ಅದು ಸಹಕಾರಿಯಾಗುತ್ತೆ. ಹಾಗೆಯೇ ಈ ಒಂದು ಗಂಧಕ ಏನಿದೆ ಅದು ಈ ಒಂದು ಬೂದು ರೋಗ ಶುಷ್ಕಾವಸ್ಥೆಯಲ್ಲಿರ್ತಕ್ಕ ಈ ಒಂದು ಶಿಲೀಂಧ್ರವನ್ನು ನಾಶ ಮಾಡುತ್ತೆ. ತದನಂತರ ವಾತಾವರಣಕ್ಕೆ ಅನುಗುಣವಾಗಿ ಹತ್ತರಿಂದ ಹದಿನೈದು ದಿನಗಳಲ್ಲಿ ರೋಗದ ತೀವ್ರತೆಯನ್ನು ಗಮನಿಸಿ ಮತ್ತೊಂದು ಸಿಂಪಡಣೆಯನ್ನು ಕೊಡಬೇಕಾಗುತ್ತೆ. ಆಗ ಸಿಂಪಡಣೆ ಕೊಡಬೇಕಾದ್ರೆ ಎಕ್ಸಾಕೊನಜೋಲ್ ಪ್ರತಿ ಲೀಟರ್ ನೀರಿಗೆ ಒಂದು ಗ್ರಾಮ್ ಥರ ಮಿಶ್ರಣ ಮಾಡಿಕೊಂಡು ಸೊ ಸಿಂಪಡಣೆ ಕೊಡ್ಬೋದು. ಅದ್ರ ಜೊತೆಗೆ ನಾನು ಈಗಾಗಲೇ ತಿಳಿಸಿದಂಗೆ ಜಿಗಿ ಹುಳ ಹಾವಳಿ ಏನಾದರೂ ಇದ್ದರೆ ಮತ್ತೊಂದು ಅಂತರ್ವ್ಯಾಪಿ ಕೀಟನಾಶಕವಾಗಿರ್ತಕ್ಕಂಥ ಲ್ಯಾಂಬ್ಡಾ ಸೈಲೋತ್ರಿನ್ ಫೈವ್ ಇ ಸಿ ಪ್ರತಿ ಲೀಟರ್ ನೀರಿಗೆ ಅರ್ಧ ಮಿಲಿ ಥರ ಮಿಶ್ರಣ ಮಾಡಿಕೊಂಡು ಸೊ ಸಿಂಪಡಣೆ ಮಾಡ್ಬೋದು. ಸಾಮಾನ್ಯವಾಗಿ ಮ್ಯಾಂಗೋ ಮಾವಿನ ಬೆಳೆಯಲ್ಲಿ ಈ ಒಂದು ಬೂದು ರೋಗದ ನಿರ್ವಹಣೆಗೆ ಒಂದರಿಂದ ಎರಡು ಸಿಂಪಡಣೆಗಳು ಸಾಕಾಗ್ತವೆ. ಒಂದು ವೇಳೆ ರೋಗದ ತೀವ್ರತೆ ಜಾಸ್ತಿ ಇದ್ದರೆ ಮತ್ತೊಂದು ಸಿಂಪಡಣೆಯನ್ನು ಬೇಕಾದ್ರೆ ಕೊಡ್ಬೋದು. ಆ ಒಂದು ಸಿಂಪಡಣೆ ಕೊಡುವಾಗ ಡೈನೋಕ್ಯಾಪ್ ಅಂತ ಒಂದು ಮಾರುಕಟ್ಟೆಯಲ್ಲಿ ರಾಸಾಯನಿಕ ಸಿಗುತ್ತೆ, ಅದು ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿ ಮಿಶ್ರಣ ಮಾಡ್ಬೋದು. ಅದಿಲ್ಲ ಅಂತಂದರೆ ಡೈಫೆನಕೊನಜೋಲ್ ಅದನ್ನು ಕೂಡ ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿ ಥರ ಮಿಶ್ರಣ ಮಾಡಿಕೊಂಡು ನಾವು ಮೂರನೇ ಸಿಂಪಡಣೆಯನ್ನು ಕೊಡ್ಬೋದು. ಒಂದು ವೇಳೆ ಜಿಗಿ ಹುಳದ ಹಾವಳಿ ಇದ್ದರೆ ಅದಕ್ಕೆ ಒಂದು ಅಂತರ್ವ್ಯಾಪಿ ಕೀಟನಾಶಕವನ್ನು ಮಿಶ್ರಣ ಮಾಡಿಕೊಂಡು ಸಿಂಪಡಣೆ ಕೊಟ್ಟರೆ ಈ ಒಂದು ಬೂದು ರೋಗವನ್ನು ನಾವು ನಿರ್ವಹಣೆ ಮಾಡ್ಬೋದು. ತದನಂತರ ಈ ಒಂದು ಬೆಳೆಯಲ್ಲಿ ಬರ್ತಕ್ಕಂಥ ಮತ್ತೊಂದು ರೋಗ ಅಂತಂದರೆ ನಾವು ಹೂಗೊಂಚಲು ಒಣಗುವ ರೋಗ ಅಂತ ಹೇಳ್ತೀವಿ. ತಮಗೆಲ್ಲ ಕಾಣ್ಬೋದು ಇಲ್ಲಿ ನೋಡಿ, ಇಲ್ಲಿ ಹೂಗೊಂಚಲು ಕೆಲವು ಸ್ವಲ್ಪ ಒಣಗಿದೆ, ಈ ರೀತಿಯಾಗಿರ್ತಕ್ಕಂಥ ಲಕ್ಷಣಗಳು ನಿಮ್ಗೆ ಕಾಣಿಸ್ತವೆ. ಈ ಹೂಗೊಂಚಲು ಒಣಗಿರ್ತಕ್ಕಂಥದ್ದು ಇದೇನಪ್ಪ ಅಂತಂದರೆ ಇದರಲ್ಲಿ ಒಂದು ಆಲ್ಟರ್ನೇರಿಯಾ ಅಂತ ಒಂದು ಶಿಲೀಂಧ್ರ ಬರ್ತದೆ, ಎಲಿಮೆಂಟೋಸ್ಪೋರಿಯಂ ಅಂತ ಶಿಲೀಂಧ್ರ ಬರ್ತದೆ. ಬಹುತೇಕ ಸಾಮಾನ್ಯವಾಗಿ ಕೊಲೆಟೋಟ್ರೆಕಮ್ ಅಂತ ಕೂಡ ಮತ್ತೊಂದು ಶಿಲೀಂಧ್ರ ಕೂಡ ಜೊತೆಗೆ ಬರ್ಬೋದು. ಅದಕ್ಕೆ ಪೂರಕವಾಗಿ ಈ ಒಂದು ರಸ ಹೀರುವ ಕೀಟ ಆಗ್ಬೋದು ಅಥವಾ ಥ್ರಿಪ್ಸ್ ನುಷಿ ಆಗ್ಬೋದು. ಇದ್ರ ಜೊತೆಗೆ ಸೇರಿಕೊಂಡ್ರೆ ಈ ಒಂದು ಬ್ಲಾಸಮ್ ಬ್ಲೈಟ್ ಅಥವಾ ಹೂಗೊಂಚಲು ಒಣಗುವ ರೋಗ ಜಾಸ್ತಿ ಆಗುತ್ತೆ ಅಂತಂದು. ಸೊ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಕಾಂಬಿ ಪ್ರಾಡಕ್ಟ್ಸ್ ಅಥವಾ ಮಿಶ್ರಿತ ಒಂದು ಶಿಲೀಂಧ್ರನಾಶಕಗಳನ್ನು ಬಳಸ್ತೀವಿ. ಅದರಲ್ಲಿ ಮೊದಲನೇದಾಗಿ ನೀವು ಸಿಂಪಡಣೆ ಮಾಡಲಿಕ್ಕೆ ಮೊಟ್ಟ ಮೊದಲನೇದಾಗಿ ನಾವು ಕಾರ್ಬನಿಸಮ್ ಮತ್ತು ಮ್ಯಾಂಕೋಸೆಬ್ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ ಥರ ಸಿಂಪಡಣೆ ಮಾಡಬೇಕಾಗತ್ತೆ. ಎರಡನೇ ಸಿಂಪಡಣೆ ಬೇಕಾದರೆ ಎಕ್ಸಾಕೊನಜೋಲ್ ಪ್ಲಸ್ ಜೈನಬ್ ಮತ್ತೊಂದು ಮಿಶ್ರಣ ಬರ್ತದೆ, ಅದನ್ನು ಬೇಕಾದ್ರೆ ಸಿಂಪಡಣೆ ಮಾಡ್ಬೋದು. ರೋಗದ ನಾನೇನು ಹೇಳಿದೆ, ಈ ಒಂದು ಹೂ ಬಿಡ್ತಕ್ಕಂಥ ಕಾಲಾವಧಿಯಲ್ಲಿ ಮಳೆ ಏನಾದರೂ ಬಂದರೆ ಈ ರೀತಿಯಾಗಿರ್ತಕ್ಕಂಥ ರೋಗದ ತೀವ್ರತೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ಬೇಕಾದರೆ ಟ್ರೈಸೈಕ್ಲಜೋಲ್ ಪ್ಲಸ್ ಮತ್ತು ಮ್ಯಾಂಕೋಸೆಬ್ ಅಂತ ಕಾಂಬಿನೇಷನ್ ಬರ್ತದೆ, ಅದನ್ನು ಆಗಲೇ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ ಥರ ಸಿಂಪಡಣೆ ಮಾಡಿಕೊಂಡು ಈ ಒಂದು ರಾಸಾಯನಿಕಗಳನ್ನು ಬಳಸಿದರೆ ಈ ರೋಗವನ್ನು ಕೂಡ ನಾವು ಹತೋಟಿ ಮಾಡ್ಬೋದು.
ಮತ್ತು ಹೆಚ್ಚಿನದಾಗಿ ಮೂರನೇದಾಗಿ ಈ ಒಂದು ರೋಗ, ಈ ಒಂದು ಬೆಳೆಯನ್ನು ಬಾಧಿಸ್ತಕ್ಕಂತಹ ಮೂರನೇ ರೋಗ ಅಂತಂದರೆ ನಾವು ಇಂಗ್ಲೀಷಲ್ಲಿ ಆಂಥ್ರಾಕ್ನೋಸ್ ಅಂತೀವಿ, ಅದನ್ನು Kannada ದಲ್ಲಿ ಚಿಬ್ಬು ರೋಗ ಅಂತಂತೀವಿ. ಎಲೆಗಳ ಮೇಲೆ ಚುಕ್ಕೆಗಳಿರ್ತದೆ, ಹಾಗೆಯೇ ಹೂ ಗೊಂಚಲುಗಳ ಮೇಲೆ ಕೂಡ ಕಪ್ಪು ಚುಕ್ಕೆಗಳಿರ್ತವೆ. ಆ ರೀತಿಯಾಗಿ ಅಂತಾದಾಗ ಕಾಯಿ ತೊಟ್ಟು ಮೇಲೆ ಕೂಡ ಕಪ್ಪು ಚುಕ್ಕೆ ಬರ್ತದೆ, ಆವಾಗ ಕಾಯಿ ಉದುರ್ಕೊಳ್ತದೆ. ಅದ್ರ ಜೊತೆಗೆ ಕಾಯಿ ಮೇಲೆ ಸೋಂಕು ಉಂಟಾಗುತ್ತೆ, ಆದರೆ ಸೋಂಕು ಕಾಣಂಗಿಲ್ಲ ಅರ್ಲಿ ಸ್ಟೇಜಲ್ಲಿ. ಆದರೆ ಆ ಕಾಯಿ ಪಕ್ವವಾಗಿ ಇನ್ನೇನು ಹಣ್ಣಾಗುತ್ತೆ, ತಿನ್ನಲಿಕ್ಕೆ ರೆಡಿ ಇದೆ ಅನ್ನೋ ಒಂದು ಸಮಯದಲ್ಲಿ ಆ ಒಂದು ಕಾಯಿ ಮೇಲೆ ತಾವೆಲ್ಲ ಮಾರ್ಕೆಟಲ್ಲಿ ನೋಡಿರ್ಬೋದು, ಮಾರ್ಕೆಟಲ್ಲಿ ನೀವು ಪ ಕೊಂಡ್ಕೊಂಡಾಗ ಕಾಯಿ ಚೆನ್ನಾಗಿರ್ತದೆ, ಆದರೆ ಮನೆಗೆ ತೊಗೊಂಡೋಗಿಟ್ಟಾಗ ಮೂರಿಂದ ನಾಲ್ಕು ದಿವಸದಲ್ಲಿ ಅದ್ರ ಮೇಲೆ ಕಪ್ಪು ಚುಕ್ಕೆ ಆಗುತ್ತೆ. ಸುಮಾರು ಸರಿ ಅದನ್ನು ನಾವು ತಿನ್ನಲಿಕ್ಕೆ ಕೂಡ ಮನಸ್ಸು ಬರೋಂಗಿಲ್ಲ. ಸೊ ಆ ರೀತಿಯಾಗಿರ್ತಕ್ಕಂಥ ಕಾಯಿ ಕೊಳಿತಕ್ಕಂಥ ಒಂದು ರೋಗ ಬರ್ತದೆ, ಅದನ್ನು ನಾವು ಚುಬ್ಬು ರೋಗ ಅಥವಾ ಆಂಥ್ರಾಕ್ನೋಸ್ ಅಂತ ಹೇಳ್ತೀವಿ. ಆ ಒಂದು ರೋಗದ ನಿವಾರಣೆಗೆ ನಾವು ಕಾರ್ಬನಿನ್ ಪ್ಲಸ್ ಮ್ಯಾಂಕೋಜಬ್ನ ಪ್ರಾರಂಭಿಕ ಹಂತದಲ್ಲೇ ಕಾಯಿ ಸಣ್ಣ ಗಾತ್ರ ಬರ್ತಲ್ವ ಅಥವಾ ಹೂವು ಕಾಯಿಯಾಗಿ ಪರಿವರ್ತನೆ ಆಗ್ತದೆ, ಆ ಒಂದು ಹಂತದಲ್ಲಿ ನಾವು ಕಾರ್ಬನಿನ್ ಪ್ಲಸ್ ಮ್ಯಾಂಕೋಜಬ್ಬನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ ಥರ ಮಿಶ್ರಣ ಮಾಡಿ ಸಿಂಪಡಣೆ ಮಾಡ್ಬೋದು. ಇಲ್ಲ ಅಂತಂದರೆ ಪ್ರೊಪಿನೆಬ್ ಅಂತ ಸಿಗುತ್ತೆ, ಅದು ಕೂಡ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ ಮಿಶ್ರಣ ಮಾಡ್ಬೋದು. ಇಲ್ಲ ಡೈಫೆನ್ಕೊನಜೋಲ್ ಅಂತ ಮತ್ತೊಂದು ಔಷಧಿ ಬರ್ತದೆ, ಅದನ್ನು ಬೇಕಾದ್ರೂ ಕೂಡ ಒಂದು ಮಿಲಿ ಸಿಂಪಡಣೆ ಮಾಡ್ಬೋದು. ಇತ್ತೀಚೆಗೆ ಒಂದು ಪರೀಕ್ಷೆ ಮಾಡಿ ಚೆನ್ನಾಗಿರ್ತಕ್ಕಂಥ ಒಂದು ಮೆಟಿರಾಮ್ ಅಂತ ಕೂಡ ಒಂದು ಔಷಧಿ ಇದೆ, ಅದನ್ನು ಪ್ರತಿ ಲೀಟರ್ ನೀರಿಗೆ ಒಂದು ಗ್ರಾಮ್ ಥರ ಮಿಶ್ರಣ ಮಾಡಿಕೊಂಡು ಪ್ರಾರಂಭಿಕ ಹಂತದಲ್ಲಿ ಆಗ್ಬೋದು, ಅಥವಾ ಒಂದು ತಿಂಗಳು ಅಂದರೆ ಕೊಯ್ಲಿಗೆ ಒಂದು ತಿಂಗಳ ಮುಂಚೆನೇ ಈ ಒಂದು ರಾಸಾಯನಿಕವನ್ನು ಸಿಂಪಡಣೆ ಮಾಡಿದ್ರೆ ಕೂಡ ಇದು ರೋಗ ನಾವು ಹಣ್ಣು ಪರಿಪಕ್ವವಾದ ಮೇಲೆ ಮಾಗುವ ಸಮಯದಲ್ಲಿ ಕೂಡ ಏನು ರೋಗ ಬರ್ದಂಗೆ ಸೊ ತಡೀತದೆ. ತದನಂತರ ಈ ಒಂದು ಬೆಳೆಯಲ್ಲಿ ಬಾಧಿಸ್ತಕ್ಕಂಥ ಬಾಧಿಸ್ತಕ್ಕಂಥ ರೋಗ ಅಂತಂದರೆ ಸಾಮಾನ್ಯ ರೈತರಿಗೆ ನಾವು ಮ್ಯಾಂಗೋ ಮಾಲ್ಫಾರ್ಮೇಷನ್ ಅಥವಾ ವಿಕೃತ ಗೊಂಚಲು ರೋಗ ಅಂತ ಹೇಳ್ತೀವಿ. ತಾವೆಲ್ಲ ನೋಡ್ಬೋದು ನೋಡಿ, ಮಾವು ಇದರಲ್ಲಿ ಇದು ಸಾಮಾನ್ಯವಾಗಿ ಸುಮಾರು ತಳಿಗಳಲ್ಲಿ ಬರ್ತಾ ಇರ್ತದೆ, ಅದರಲ್ಲೂ ಆಲ್ಪೆನ್ಸದಲ್ಲ ಅಂತ ಅಂತ ತಳಿಯಲ್ಲಿ ಇದು ಇನ್ನೂ ಜಾಸ್ತಿನೇ ಬರ್ತದೆ. ಸೊ ಇದೇನಪ್ಪ ಅಂತಂದರೆ ಹೂ ಗೊಂಚಲು ಇದೆ, ಅದು ಹೂ ರೂಪದಲ್ಲಿ ಬಿಟ್ಬಿಟ್ಟು ಎಲ್ಲ ಎಲೆ ರೂಪದಲ್ಲಿ ಸೊ ಬದಲಾವಣೆ ಆಗೋಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಯಿ ಕಚ್ಚಲ್ ತಾವೆಲ್ಲ ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ರೀತಿಯಾಗಿದೆ ಏನಪ್ಪ ಅಂತಂದರೆ ಇದನ್ನು ಹಿಂಗೆ ಬಿಡಬಾರ್ದು. ಸಾಮಾನ್ಯವಾಗಿ ನಾವು ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಈ ಥರ ಶೂಟ್ಸ್ ಬಂದಿರ್ ಏನು ಬಂದಿರ್ತವೆ ಅದನ್ನು ಕೆಲವು ಸಾರಿ ಇದು ಎಲೆಗಳ ಮೇಲೆ ಆಗುತ್ತೆ, ಸಾರಿ ಹೂಗಳ ಮೇಲೆ, ಕೆಲವು ಸಾರಿ ಕಾಯಿಗಳ I mean ಹೂಗಳ ಎಲೆ ಗೊಂಚಲ ಮೇಲೆ ಕೂಡ ಇದೇ ಥರ ಆಗುತ್ತೆ, ಅಥವಾ ಕೊಂಬೆಗಳ ಮೇಲೆ ಹಿಂಗೆ ಆಗಿ ಸಣ್ಣ ಸಣ್ಣ ಎಲೆಗಳಾಗೋಗುತ್ತೆ, ಆ ಗಿಡದಲ್ಲಿ ಅದೇ ರೀತಿಯಾಗಿ ಉಳ್ಕೊಂಡಿರ್ತದೆ. ಇದು ಕೂಡ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ. ಇದನ್ನೇನಪ್ಪ ಮಾಡ್ಬೇಕು ನಾವು ಅಂತಂದರೆ ಕಾಲಾವಧಿಯಲ್ಲಿ ಅಂದರೆ ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕೊಂಬೆಗಳನ್ನು ನಾವು ಗುರುತಿಸ್ಬಿಟ್ಟು ಈ ಎಲ್ಲಿ ಮಾಲ್ಫಾರ್ಮೇಷನ್ ಅಥವಾ ವಿಕೃತಗೊಂಡಿರ್ತವೆ ಎರಡು ಇಂಚ್ ಕೆಳಗಡೆಗೆ ಅದನ್ನು ಕಟ್ ಮಾಡಿ ಈ ಒಂದು ಕತ್ತರಿಸಿದ ಭಾಗಕ್ಕೆ ಅಥವಾ ಈ ಗಿಡಕ್ಕೆ N A A two hundred P P M ಅಂತ ಹೇಳ್ತೀವಿ, ನ್ಯಾಪ್ತಾಲ್ ಅಸ್ಲಿಕ್ ಆಸಿಡ್ನ, ನ್ಯಾಪ್ತಾಲಿನ್ ಅಸ್ತಿ ಅಸಿಟಿಕ್ ಆಸಿಡ್ ಅದನ್ನು two hundred P P M ಅಥವಾ ಇನ್ನೂರು ಪಿ ಪಿ ಎಮ್ ಇದರಲ್ಲಿ ನಾವು ಸಿಂಪಡಣೆ ಮಾಡಿದರೆ ಸೊ ಈ ಒಂದು ರೋಗ ಕೂಡ ನಾವು ಹತೋಟಿ ಮಾಡ್ಬೋದು. ಇನ್ನು ನಂತರ ಮಾವು ಬೆಳೆಯಲ್ಲಿ ಸಾಮಾನ್ಯವಾಗಿ ಕಾಡ್ತಕ್ಕಂಥ ಒಂದು ಬೆಳೆ ಒಂದು ರೋಗ ಅಂತಂದ್ರೆ ಏನಪ್ಪ ಅಂತಂದರೆ ನಾವು ಸೂಟಿ ಮೋಲ್ಡ್ಸು ಅಂತ ಹೇಳ್ತೀವಿ, ಕಪ್ಪು ಮಸಿ ರೋಗ ಅಂತ ಹೇಳ್ತೀವಿ. ಈ ಎಲೆಗಳ ಮೇಲೆ ಎಲ್ಲ ಏನಾಗುತ್ತೆ ಅಂದರೆ ಕಪ್ಪು ಮಸಿ ಲೇಪನ ಆಗುತ್ತೆ. ಸೊ ಕಾರಣ ಏನಪ್ಪ ಅಂತಂದರೆ ಮಾವು ಚಿಗುರು ಹೊಡೆದಾಗೆಲ್ಲ ಕೂಡ ಜಿಗಿ ಹುಳದ ಹಾವಳಿ ಜಾಸ್ತಿ ಆಗುತ್ತೆ. ಜಿಗಿ ಹುಳ ಏನಪ್ಪ ಮೂಲತಃ ಏನು ಮಾಡ್ತವೆ ಅಂತಂದರೆ ಗಿಡದಲ್ಲಿ ರಸ ಹೀರ್ಕೊಳ್ತವೆ. ಗಿಡದಲ್ಲಿ ರಸ ಇದ್ದಾಗ ಏನಾಗುತ್ತೆ ಅಂದರೆ ಆ ಒಂದು ರಸನೆಲ್ಲನೂ ಜೀರ್ಣ ಮಾಡಿಕೊಂಡು ಆ ಕಸನ ಹೊರಗಡೆ ಆಗುತ್ತೆ. ಆ ಕಸ ಯಾವ ರೀತಿಯಾಗಿರುತ್ತೆ ಅಂತಂದರೆ ಜೇನುತುಪ್ಪ ಥರ ಇರ್ತದೆ. ಆ ಜೇನುತುಪ್ಪ ಥರ ಎಲೆಗಳ ಮೇಲೆ ಎಲ್ಲನೂ ಅದು ಡೆಪಾಸಿಟ್ ಆದಾಗ ಏನಾಗುತ್ತೆ ಅಂತಂದರೆ ಅದು ತನ್ನದೇ ಆಗಿರ್ತಕ್ಕಂಥ ಒಂದು ರೀತಿಯಾಗಿರ್ತಕ್ಕಂಥ ಶಿಲೀಂಧ್ರವನ್ನು ಆಕರ್ಷಣೆ ಮಾಡುತ್ತೆ. ಆ ಶಿಲೀಂಧ್ರ ಆ ಒಂದು ಆ ಜೇನುತುಪ್ಪ ರೀತಿಯಲ್ಲಿ ಇರುತ್ತಲ್ಲ ಅದ್ರ ಮೇಲೆ ಬೆಳೀತಾ ಹೋಗುತ್ತೆ. ಅವಾಗ ಏನಾಗುತ್ತಪ್ಪ ಅಂತಂದರೆ ಎಲೆ ಎಲ್ಲನೂ ಕಪ್ಪು ಮಸಿಯಾಗುತ್ತೆ. ಸಸ್ಯದ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಸೊ ಅದು ಅಡ್ಡಿಪಡಿಸ್ತದೆ. ಅವಾಗ ಏನಾಗುತ್ತೆ ಅಂತಂದರೆ ಇಳುವರಿ ಕೂಡ ಕಡಿಮೆ ಆಗುತ್ತೆ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿಲ್ಲ. ಇದು ಎಲೆ ಮೇಲೆನೂ ಆಗ್ಬೋದು, ಕಾಯಿ ಮೇಲೆ ಕೂಡ ಆಗ್ಬಿಟ್ಟು ಏನಾಗುತ್ತೆ ಅಂದರೆ ಮಾರುಕಟ್ಟೆಯಲ್ಲಿ ಧಾರಣೆ ಕಡಿಮೆ ಆಗುತ್ತೆ ಅಂತಂದು. ಸೊ ಇದನ್ನು ನಿರ್ವಹಣೆ ಮಾಡ್ಲಿಕ್ಕೆ ಏನಪ್ಪ ಅಂತಂದ್ರೆ ನಾವು ಯಾವುದೋ ವಿಶೇಷವಾಗಿರ್ತಕ್ಕಂಥ ಒಂದು ಶಿಲೀಂಧ್ರನಾಶಕವನ್ನು ನಾವು ಬಳಸೋಕ್ಕಾಗಂಗಿಲ್ಲ. ಅದ್ರ ಬದಲಿಗೆ ನಾವು ಏನು ಮಾಡ್ಬೇಕಪ್ಪ ಅಂತಂದರೆ ಈ ಒಂದು ಶಿಲೀಂಧ್ರನ ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಜಿಗಿಹುಳ ಏನಿದೆ, ಈ ಹನಿಡ್ಯೂ ಅಂತ ಹೇಳ್ತೀವಿ ನಾವು, ಜೇನು ರೀತಿಯಾಗಿರ್ತಕ್ಕಂಥ ಒಂದು ರಸವನ್ನು ಏನು ಹೊರಗಾಕತ್ತೋ ಆ ಒಂದು ಜಿಗಿ ಹುಳವನ್ನು ಅಂತರ್ವ್ಯಾಪಿ ಕೀಟನಾಶಕ ನಾವು ಡೈಮೆಥೋಯೇಟ್ ಆಗ್ಬೋದು, ಅಥವಾ imidacloprid point five M L per litre ಆಗ್ಬೋದು, ಅಥವಾ ಥಯಾಮೆಥಾಕ್ಸಮ್ ಅಂತ ಹೇಳ್ತೀವಿ, ಪ್ರತಿ ಲೀಟರ್ ನೀರಿಗೆ ಒಂದು ಸೊನ್ನೆ ಪಾಯಿಂಟ್ ಮೂರು ಗ್ರಾಮ್ ಆಗ್ಬೋದು, ಅಥವಾ ಈವನ್ನ ಲ್ಯಾಂಬ್ಡಾ ಸೈಲೋತ್ರಿನ್ ಅಂತ ಮತ್ತೊಂದು ಔಷಧಿ ಇದೆ, ಅದಾದರೂ ಆಗ್ಬೋದು, ಪ್ರತಿ ಲೀಟರ್ ನೀರಿಗೆ ಒಂದು ಮಿಲಿ ಅದನ್ನು ಕೂಡ ಮಿಶ್ರಣ ಮಾಡಿಕೊಂಡು ನಾವು ಸಿಂಪರಣೆ ಮಾಡಿ ಜಿಗಿ ಹುಳನ ಹತೋಟಿ ಮಾಡಿದ್ರೆ ಈ ಒಂದು ಸೂಟಿ ಮೋಲ್ಡ್ಸ್ ಅಥವಾ ಕಪ್ಪು ಮಸಿ ರೋಗ ಕೂಡ ಹತೋಟಿ ಮಾಡ್ಬೋದು.
ಒಟ್ಟಾರೆಯಾಗಿ ಮಾವು ಬೆಳೆಗಾರರು ತಜ್ಞರು ತಿಳಿಸಿರುವ ಈ ಎಲ್ಲ ಕ್ರಮಗಳನ್ನು ಚಾಚೂ ತಪ್ಪದೆ ಪಾಲಿಸಿದ್ದೇ ಆದಲ್ಲಿ ಎಲ್ಲ ರೋಗಗಳಿಂದ ಮಾವು ಬೆಳೆಯನ್ನು ಕಾಪಾಡಿಕೊಂಡು ಉತ್ತಮ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ. ಉಪಕಸುಬಾಗಿದ್ದ ಹೈನುಗಾರಿಕೆ ಇದೀಗ ಒಂದು ಸ್ವತಂತ್ರ ಉದ್ಯಮವಾಗಿ ಬೆಳೆದು ನಿಂತಿದೆ. ಹೈನುಗಾರಿಕೆಯನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿರುವ ಅದೆಷ್ಟೋ ಕುಟುಂಬಗಳ ಮಧ್ಯೆ ಕ್ಷೀರ ಕ್ಷೇತ್ರದಲ್ಲಿ ನೂತನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ದುಪ್ಪಟ್ಟು ಲಾಭವನ್ನು ಗಳಿಸುತ್ತಾ ಉತ್ತಮ ಉದಾಹರಣೆಯಾಗಿದ್ದಾರೆ ಪ್ರಗತಿಪರ ಕೃಷಿಕರಾದ ಬಾಳು ಆನಂದ್ ಜಾಧವ್ ಅವರು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಅನಂತಪುರ ಗ್ರಾಮದ ನಿವಾಸಿಯಾಗಿರುವ ಬಾಳು ಆನಂದ ಜಾಧವ್ ಅವರು ಒಟ್ಟು ಮೂವತ್ತೊಂದು ಎಕರೆ ಜಮೀನನ್ನು ಹೊಂದಿದ್ದರೂ ಹೈನುಗಾರಿಕೆಗೆ ಮೊದಲ ಪ್ರಾಶಸ್ತ್ಯತೆಯನ್ನು ನೀಡಿ ಹೈನುಗಾರಿಕೆಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂರು ಎಮ್ಮೆ ಎರಡು ಆಕಳಿನಿಂದ ಶುರುವಾದ ಚಿಕ್ಕ ಡೈರಿ ಫಾರ್ಮಿಂಗ್ ಇದೀಗ ಇಪ್ಪತ್ತಾರು ರಾಸುಗಳಿಗೆ ಬಂದು ನಿಂತಿದೆ. ಮುಂದಿನ ದಿನಗಳಲ್ಲಿ ರಾಸುಗಳ ಸಂಖ್ಯೆಯನ್ನು ನೂರಕ್ಕೆ ಹೆಚ್ಚಿಸುವ ಮಹದಾಶಯವನ್ನು ವ್ಯಕ್ತಪಡಿಸುವ ಬಾಳು ಅವರು ಹೈನುಗಾರಿಕೆಯಲ್ಲಿನ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮದು ಡೈರಿ ಫಾರ್ಮಿಂಗ್ ಟೂ ತೌಸಂಡ್ ಏಯ್ಟೀನ್ದಾಗ ಸ್ಟಾರ್ಟ್ ಮಾಡಿದ್ದೆ.
ಫಸ್ಟ್ ಟೈಮ್ ಮೂರು ಬಫೆಲೋಸ್ ಅವ್ರ ಟೂ ಕೌಸ್ ಸ್ಟಾರ್ಟ್ ಮಾಡಿದ್ದು. ಇದು January two thousand twenty four ತನಕ ಇಪ್ಪತ್ತಾರು ಆ್ಯನಿಮಲ್ ಆಯ್ತು ನಮ್ಮ ಕಡೆ. ಏನು ಫ್ಯಾಸಿಲಿಟಿ ಐತೆ ಅಂದ್ರೆ ನಮ್ಮ ಕಡೆ ಎ ಬಿ ಎಸ್ ಸಿಮನ್ನ ಖುದ್ ಇಟ್ಟಿದ್ದು ಇದು ಡೈರಿ ಫಾರ್ಮ್ದಾಗ. ಮತ್ತು ಏನು ಜಿಯೋ ಸೆನ್ಸರ್ ಸಿಸ್ಟಮ್ ಐತಲ್ಲ, ಹತ್ತು ದಿನ ಆಗಿತ್ತು. ಟ್ವೆಂಟಿ ಜನವರಿ ಟ್ವೆಂಟಿ ಜನವರಿಗೆ ಹಾಕಿದ. ಇದು ಏನು ಪ್ರಾಫಿಟ್ ಏನಾಯ್ತು ಅಂದ್ರೆ ಆ್ಯನಿಮಲ್ ಯಾವಾಗ ಹಿಟ್ ಮ್ಯಾಲೆ ಬರ್ತಾನೆ, ಏನು ಹೆಲ್ತ್ ಇಶ್ಯೂ ಏನಾಯ್ತು ಎಲ್ಲ ಏನಾಗ್ತೈತಿ, ಇದು ಸೆನ್ಸರ್ ಏನಾಯ್ತು ರೌಟರ್ಗೆ ಮೆಸೇಜ್ ಕೊಡ್ತಾನೆ. ರೌಟ್ರ್ ಏನಾಯ್ತು ಮೊಬೈಲ್ ಮ್ಯಾಲೆ ಎಲ್ಲ ಮೆಸೇಜ್ ಕೊಡ್ತೈತೆ. ನಮ್ಮದು ಹೊಲ ಮೂವತ್ತೊಂದು ಎಕರೆ ಹೊಲ ಅದ. ಸ್ವಲ್ಪ ನೀರಿಗೆ ಪ್ರಾಬ್ಲಮ್ ಐತೆ ಖರೆ. ನಮ್ಮದು ಸ್ವ ಸ್ವತಃ ಬೋರ್ ಐತೆ. ಬೋರ್ಗೆ ಒಂದು ಜರ ನೀರು ಐತೆ. ಅವ ಎಲ್ಲ ಡ್ರಿಪ್ ಮಾಡಿದ್ದು. ಎರಡು ಎಕರೆ ಹತ್ತಿಗವ,
ತಮ್ಮ ಜಮೀನಿನಲ್ಲಿ ಮೇವಿನ ಬೆಳೆಯನ್ನು ಬೆಳೆದುಕೊಂಡಿರುವ ಇವರು ರಾಸುಗಳಿಗೆ ಸಮತೋಲಿತ ಪ್ರಮಾಣದಲ್ಲಿ ಮೇವನ್ನು ನೀಡುತ್ತಿದ್ದಾರೆ. ಹಾಲು ಕರೆಯುವ ಯಂತ್ರ, ಮೇವಿನ ಹುಲ್ಲು ಕತ್ತರಿಸಿ ಪುಡಿ ಮಾಡುವ ಯಂತ್ರ, ಜನರೇಟರ್ ಇತ್ಯಾದಿ ಆಧುನಿಕ ವ್ಯವಸ್ಥೆಗಳನ್ನು ಬಳಸುವ ಇವರು ಪ್ರತಿ ಹಂತದಲ್ಲೂ ಅಚ್ಚುಕಟ್ಟುತನ ರೂಢಿಸಿಕೊಂಡಿದ್ದಾರೆ.
ಎರಡು ಎಕರೆ ಅನಿ ಹುಲ್ ಮತ್ತು ಎರಡೂವರೆ ಮೂರು ಎಕರೆ ಕಬ್ಬು ಅದಾನ. ಗೊಂಜಾಳ ಎರಡು ಎಕರೆ ಅದಾನ ಮತ್ತು ಜ್ವಾರಿ ಐತೆ. ಎಲ್ಲ ಮೇವಿಗೆ ಏನು ಪ್ರಾಬ್ಲಮ್ ಇಲ್ಲ. ನಮ್ದು ದಿನ ಟು ಸೋ ಪ್ಲ ದೋಸೋ ಪ್ಲಸ್ ಎರಡು ನೂರು ಪ್ಲಸ್ ಮಿಲ್ಕ್ ಅದಾನ. ದಿನ ಎಕ್ಸ್ಪೆಂಡಿಚರ್ ಮೂರು ಸಾವಿರ ಆಗ್ತೈತೆ. ಒಂದರ ಹಾಲಿನ ರೇಟ್ ಏನೈತೆ ತೆಳಗೆ ಬಂದಿದೆ, ಇದು ಇಪ್ಪತ್ತ ಏಳು ರೂಪಾಯಿ ಐತಿ. ದಿನ ಎರಡು ಎರಡೂವರೆ ತನಕ ಪ್ರಾಫಿಟ್ ಆಗ್ತೈತೆ. ನಮ್ಮದು ಮುಂದಿನ ಏನು ಪ್ಲ್ಯಾನ್ ಐತಿ, ಹಂಡ್ರೆಡ್ ಆ್ಯನಿಮಲ್ ಮಾಡೋದೈತೆ. ಖರೆ ಒಂದು ಜರಾನು ಮಳಿನ ಪ್ರಾಬ್ಲಮ್ ಐತೆ. ಯಾವಾಗ ಮಳೆ ಆಗ್ತೈತೆ ನೀರಿನ ಪ್ರಾಬ್ಲಮ್ ಸಾಲ್ವ್ ಆಗ್ತೈತೆ. ನಮ್ಮ ಕಡೆ ಟೋಟಲ್ ಆ್ಯನಿಮಲ್ ಇಪ್ಪತ್ತಾರು ಅದಾನ. ಇಪ್ಪತ್ತಾರದಾಗ ಹನ್ನೊಂದು ಅಡಲ್ಟ್ ಅದಾನ, ಒಂಬತ್ತು ಹಿಫರ್ ಅದಾನ, ಒಂದು ಎಮ್ಮೆ ಅದಾನ, ಆ್ಯಂಡ್ ಒಂದು ದೇಶಿ ದೇಶಿ ಕವ ಐತಿ. ಎರಡೂವರೆ ಮೂರು ತಿಂಗಳಾಗಿದ್ದು ನಾ ಇಟ್ಟಿದ್ದು ಎ ಬಿ ಎಸ್ ಸಿಮನ್. ಮುಂದಿನ ಏನೈತಿ ಎಲ್ಲ ನಮ್ಗೆ ಇದು ಡೈರಿದಾಗ ಎಲ್ಲ ಎ ಬಿ ಎಸ್ ಬ್ರೀಡ್ ಮಾಡೋದೈತಿ. ನಮ್ಮ ಕಡೆ ಜಿಯೋ ಜಿಯೋ ಸೆನ್ಸರ್ ಸಿಸ್ಟಮ್ ಐತಿ. ಜಿಯೋ ಸೆನ್ಸರ್ ಸಿಸ್ಟಮ್ ಏನೈತಿ, ಜಿಯೋ ಸೆನ್ಸರ್ ಸಿಸ್ಟಮ್ ಆ್ಯನಿಮಲ್ಗೆ ಹೀಟ್ ಮೇಲೆ ಯಾವಾಗ ಬರ್ತೈತೆ, ಹೆಲ್ತ್ ಇಶ್ಯೂ ಏನಾಯ್ತು ಎಲ್ಲ ಎರಡು ಎರಡು ಗಂಟೆಗೆ ಮೆಸೇಜ್ ರೌಟರ್ಗೆ ಕಳಿಸ್ತಾನೆ. ರೌಟರ್ ಮೊಬೈಲ್ ಮೇಲೆ ಎರಡು ಗಂಟೆ, ನಾಲ್ಕು ಗಂಟೆ, ಆರು ಗಂಟೆ, ಎಂಟು ಗಂಟೆ ಎವ್ರಿ ಎರಡು ಗಂಟೆದಾಗ ಮೆಸೇಜ್ ಕಳಿಸ್ತಾನೆ. ನಮ್ಮ ಕಡೆ ಡಿಲಾವಲ್ ಕಂಪ್ನಿದ ಎರಡು ಬಕೆಟ್ ಮಷೀನ್ ಐತಿ, ಹ್ಯಾ ಇದು ಮಿಲ್ಕ್ ಹಿಂಡ್ಲಾಕ. ಮತ್ತು ನಮ್ಮ ಕಡೆ ಫ್ಯಾ ಫ್ಯಾಟ್ ಮಷೀನ್ ಐತಿ, ವೇಯಿಂಗ್ ಮಷೀನ್ ಐತಿ. ಲೈಟ್ಗೆ ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ ದನಗಳಿಗೆ ನಮ್ಮ ಕಡೆ ಇನ್ವರ್ಟ್ರ್ ಐತಿ. ಫಸ್ಟ್ ಏಡ್ ಆ್ಯನಿಮಲ್ಗೆ ಫಸ್ಟ್ ಏಡ್ ಮಾಡ್ಲಾಕ ಮೆಡಿಸಿನ್ ಬಾಕ್ಸ್ ನಾ ಇದು ಇಟ್ಟಿದ್ದು. ಆ್ಯನಿಮಲ್ಗೆ ಫೀಡ್ ಏನೈತೆ ಅಂದ್ರೆ ನಮ್ಮ ಕಡೆ ಇದು ಹತ್ತಿಗವತ್, ಗೊಂಜಾಳ, ಕಬ್ಬ ಐತಿ. ಆ್ಯಂಡ್ ಹೆಂಡ್ಯಾಗ ಕಾರ್ಗಿಲ್ ಕಂಪ್ನಿದ ಹೆಂಡೆ ಐತಿ, ಗೋಳಿ ಪೇಂಡ್ ಐತಿ. ಅವು ಒಂದು ಲೀಟ್ರ್ ಮಿಲ್ಕ್ಗೆ ಒಂದು ಲೀಟರ್ಗೆ ಮೂರುನೂರು ನಾಲ್ಕುನೂರು ತನಕ ಅಪ್ರಾಕ್ಸ್ ಫೀಡ್ ಕೊಡ್ತೀವಿ ನಾ. ಮತ್ತು ಅವಂಗೆ ಒಂದು ಲೀಟರ್ಗೆ ಎಂಟು ಗ್ರಾಮ್ ಕ್ಯಾಲ್ಸಿಯಂ ಕೊಡ್ತೀವಿ. ಹನ್ನೊಂದು ಆಕಳ ಐತಿ, ಹನ್ನೊಂದು ಆಕಳಾಗ ಹೈಯೆಸ್ಟ್ ನಮ್ದು ಮೂವತ್ತೆಂಟು ಐತಿ. ಆ್ಯಂಡ್ ಲೋವರ್ ಐತ್ ಏನೈತಿ ಇಪ್ಪತ್ತೈದು ಲೀಟರ್ಗೆ ಆಕಳ ಐತಿ.
ಲೂಸ್ ಹೌಸಿಂಗ್ ಸಿಸ್ಟಮ್ ಅಂದರೆ ಸಡಿಲ ವಸತಿ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿರುವ ಇವರು ಗಾಳಿ, ಬೆಳಕು ಇರುವ ಕಡೆ ಹಸುಗಳಿಗೆ ಜಾಗ ಮಾಡುವುದು ಮುಖ್ಯ. ಹಸುಗಳ ಸ್ವಚ್ಛತೆಗೆ ಪ್ರಾಮುಖ್ಯತೆ ನೀಡಬೇಕು. ಅವುಗಳು ಆರೋಗ್ಯದಿಂದ ಇದ್ದರಷ್ಟೇ ಚೆನ್ನಾಗಿ ಹಾಲು ಕೊಡುತ್ತವೆ ಎನ್ನುತ್ತಾರೆ.
ಮುಂದಿನ ಯಾರು ನಮಗೆ ಬ್ರೀಡ್ ಬರ್ತೈತಿ, ಎ ಬಿ ಎಸ್ ಬ್ರೀಡ್ ಬರ್ತೈತಿ, ಮುಂದಿನ ಎರಡು ಮೂರು ವರ್ಷದಾಗ ನಮ್ಮದು ಇದು ಡೈರಿದಾಗ forty plus forty plus mili milk ಆಗ್ತೈತಿ. ಟೋಟಲ್ ಟ್ವೆಂಟಿ ಸಿಕ್ಸ್ ಆ್ಯನಿಮಲ್ ಐತಿ. ಇದು ಮೇಂಟೆನೆನ್ಸ್ ಮಾಡ್ಲಾಕ ನಾವು ಮನ್ಯಾಗ ಮಾಡ್ತೀವಿ. ಮಾರ್ನಿಂಗ್ ಟೈಮ್ ಒಂದು ಒಂದು ತಾಸು, ಈವ್ನಿಂಗ್ ಟೈಮ್ ಒಂದು ತಾಸು ಮಾಡ್ತೀವಿ. ಏನು ಪ್ರಾಬ್ಲಮ್ ಐತೆ ಎಲ್ಲ ಡಿಜಿಟಲ್ ಐತಿ. ಡಿಜಿಟಲ್ ಅಂದ್ರೆ ಏನು ಲೂಸ್ ಹೌಸಿಂಗ್ ಐತಿ. ಲೂಸ್ ಹೌಸಿಂಗ್ದಾಗ ನಾ ಅನಿಮಲ್ ಏನು ಕಟ್ಟಂಗಿಲ್ಲ. ಯಾಕೆ ಕುಡ್ಲಾಕ ಏನು ನೀರು ಐತಿ, twenty four by seven open ಐತಿ. ಯಾವಾಗ ನಿಮ್ಗೆ ಅವಂಗೆ ಬೇಕಾ ಅನಿ ಅನಿಮಲ್ಗೆ ಬೇಕಾಯ್ತು ಅವ ಕು ನೀರು ಕೊಡ್ತಾನೆ. ಗೊಬ್ಬರ ಏನೈತಿ ವರ್ಷದಾಗ ಎರಡು ಟೈಮ್ ತೆಗಿತೀವಿ ಜಿ ಸಿ ಬಿ ಟ್ಯಾಕ್ಟರ್ದಾಗ. ನೀವು ಏನು ಮಾಡಿರಿ, ಲೂಸ್ ಹೌಸಿಂಗ್ ಮಾಡಿರಿ, ಏನು ಪ್ರಾಬ್ಲಮ್ ಇಲ್ಲ. ಎರಡು ಮನುಷ್ಯ ಫಿಫ್ಟಿ ತಕ್ ಆ್ಯನಿಮಲ್ ಕಂಟ್ರೋಲ್ ಮಾಡ್ತಾನೆ, ಏನು ಪ್ರಾಬ್ಲಮ್ ಇಲ್ಲ. ಖರೇ ಇದು ಪ್ರಾಫಿಟ್ ಐತೆ ಅಂದ್ರೆ ನಿಮ್ಮ ಹೊಲ್ದಾಗ ಮೇವು ಬೇಕು. ಮೇವು ಇಲ್ಲ ಅಂದ್ರೆ ಪ್ರಾಫಿಟ್ ಸ್ವಲ್ಪ ಕಡಿಮೆ ಆಗ್ತೈತೆ, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ನಿಮ್ಗೆ ಮೇವು ಏನು ಆಯ್ತು ನಿಮ್ಗೆ ಪರ್ಚೇಸ್ ಮಾಡೋದೈತೆ ಅಂದ್ರೆ ನಿಮ್ದು ಟು ಹಂಡ್ರೆಡ್ ಪ್ಲಸ್ ಮಿಲ್ಕ್ ಬೇಕು. ಮತ್ತು ನಿಮ್ಗೆ ಏನೈತಿ ಸ್ವಲ್ಪ ಪ್ರಾಫಿಟ್ ಆಗ್ತೈತಿ. ನ್ಯಾಷ್ನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ದಾಗ ನಾ ಟ್ರೈನಿಂಗ್ ಮಾಡಿದ್ದು. ಮತ್ತು ಒಂದು ತಿಂಗ್ಳದಾಗ ಎಲ್ಲಿ ಎಲ್ಲಿ ಡೈರಿ ಫಾರ್ಮರ್ ದೊಡ್ಡ ಡೈರಿ ಐತಿ ಅನ್ನ ಅಲ್ಲಿ ಹೋಗ್ತೀವಿ ಮತ್ತು ವಿಸಿಟ್ ಮಾಡ್ತೀವಿ. ಇದು ಜಿಯೋದ ಸೆನ್ಸರ್ನ ಎಲ್ಲ ಟ್ವೆಂಟಿ ಅನಿಮಲ್ದಾಗ ಇಸ್ಟಾಬ್ಲಿಷ್ ಮಾಡಿದ. ಇಂದ ಎಕ್ಸ್ಪೆಂಡಿಚರ್ ಏನೈತಿ, ಆಫರ್ದಾಗ ನಮ್ಗೆ ಒಂದು ಸೆನ್ಸರ್ ಮೂರು ಸಾವಿರಗೆ ಸಿಕ್ಕಿತ್ತು. ಅಂದ್ ರೌಟ್ರಿಗೆ ಏನೈತಿ ಹತ್ತು ಸಾವಿರ. ಜಿಯೋದ ಏನು ಸೆನ್ಸರ್ ಐತಿ, ಬೆನಿಫಿಟ್ ಏನೈತಿ ಅಂದ್ರೆ ಹೀಟ್ ಡಿಟೆಕ್ಷನ್ ಐತಿ, ಹೆಲ್ತ್ ಇಶ್ಯೂ ಐತಿ, ಏನು ಪ್ರಾಬ್ಲಮ್ ಬರ್ತೈತಿ ಅವು ಮೊಬೈಲ್ ಮ್ಯಾಗ ಬರ್ತೈತಿ.
ಹೈನುಗಾರಿಕೆಯಲ್ಲಿ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡರೆ ದುಪ್ಪಟ್ಟು ಲಾಭವನ್ನು ಗಳಿಸಬಹುದು ಎನ್ನುವುದನ್ನು ಸಾಧಿಸಿ ತೋರಿಸಿರುವ ಬಾಳು ಅವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ.
ಈ ಕಾರ್ಯಕ್ರಮದ.